ಅಂದ್ರೆ ರನ್ನರ್ ಅಪ್ ಆಗಿದ್ದೀರಾ, ಬಟ್ ವಿನ್ನಿಂಗ್ ಅಂದ್ರೆ ನನ್ನ ಕೈಲೇ ಟ್ರೋಫಿ ಇರುತ್ತೆ ಅಂತ ನೀವು ಅಂದ್ಕೊಂಡಿದ್ರ ಬಿಗ್ ಬಾಸ್ ಮನೆ ಒಳಗೆ?
ಮೇಡಮ್, ನಾನು ಆಸ್ ಎ ಸೈಡ್ ಲೈಕ್ ಮನೆ ಒಳಗೆ ಹೋಗ್ಬೇಕಾದ್ರೂ ಬ್ಲಾಂಕ್ ಪೇಪರ್ ಆಗಿ ಹೋಗಿದ್ದು. ಅಲ್ಲಿ ಏನು ವರ್ಕ್ ಆಗಲ್ಲ ಮೇಡಮ್. ಏನೇ ನೀವು ಇಟ್ಕೊಂಡು ಹೋದ್ರು ಜಸ್ಟ್ 2 ಡೇಸ್ ಅಷ್ಟೇ ನೆನಪಿರೋದು. 2 ಡೇಸ್ ಆದಮೇಲೆ ಬಿಗ್ ಬಾಸ್ ಧ್ವನಿ ಬಿಟ್ಟರೆ ನಿಮ್ಗೆ ಇನ್ನೇನು ನೆನಪಿರಲ್ಲ. ಬೆಳಗ್ಗೆ ಎಷ್ಟೊತ್ತಿಗೆ ಎಬ್ಬಿಸ್ತಾರೆ ಅನ್ನೋದೊಂದು ಗೊತ್ತಿರುತ್ತೆ, ಲೈಟ್ಸ್ ಎಷ್ಟೊತ್ತಿಗೆ ಆಫ್ ಮಾಡ್ತಾರೆ ಅನ್ನೋದೊಂದು ಗೊತ್ತಿರುತ್ತೆ. ಇನ್ ಬಿಟ್ವೀನ್ ನಾವು ಏನು ಮಾಡಬೇಕು ಅನ್ನೋದು ಅದು ಚಟುವಟಿಕೆ, ಇನ್ನು ಮಿಕ್ಕಿದ್ರ ಮುಖಾಂತರ ಗೊತ್ತಾಗುತ್ತೆ ಅಷ್ಟೇನೆ. ಅದನ್ನ ಬಿಟ್ಟರೆ ಇನ್ನು ಟ್ರೋಫಿ ಹಿಡಿಬೇಕು ಅದೆಲ್ಲ ಏನು ನಾವೇನು ವೇದಿಕೆಯಲ್ಲಿ ಎಕ್ಸ್ಪ್ರೆಸ್ ಮಾಡ್ತೀವಿ ಅದೆಲ್ಲ ನಮ್ಮ ಫೀಲಿಂಗ್ಸ್ ಅಷ್ಟೇನೆ. And end of the day ನನಗಿದ್ದಿದ್ದು ಆ ಸ್ಟೇಜ್ ಮೇಲೆ ಹೋಗ್ಬೇಕು ಅನ್ನೋದಿತ್ತು. ಸೊ ಅದನ್ನ ನಾನು ಅಚೀವ್ ಮಾಡಿದೆ ಅಂತ ಅನ್ಕೊಂತೀನಿ. ಆ್ಯಂಡ್ 4 ಇಯರ್ಸ್ ಗ್ಯಾಪ್ ಇತ್ತು ನನಗೆ ಪದ್ಮಾವತಿ ಆದಮೇಲೆ, ಆ ಗ್ಯಾಪ್ನ ಫುಲ್ಫಿಲ್ ಮಾಡ್ಕೊಂಡೆ ಅಂತ ಅನ್ಕೊಂತೀನಿ.
ಆಕ್ಚುಲಿ ನಿಮಗೆ ಬಂದಿರೋ ಓಟು ಲಾಸ್ಟ್ ಸೀಸನ್ ಅಲ್ಲಿ ವಿನ್ನರಿಗೆ ಬಂದಿರೋ ಓಟು ಅಂದ್ರೆ ನಿಮ್ಗೆ ಎಷ್ಟು ರನ್ನರಿಗೆ ಈ ಸೀಸನ್ ಅಲ್ಲಿ ರನ್ನರಿಗೆ ಅಷ್ಟು ಓಟ್ ಬಂದಿದೆ ಅಂದ್ರೆ ಎಷ್ಟು ಪ್ರೀತಿ ಇದೆ ಕರ್ನಾಟಕದ ಜನತೆ ಮೇಲೆ ಅಂತ ಏನ್ ಹೇಳ್ತೀರಾ ಅಂತ?
ನಂಗೆ ಹೇಳೋಕ್ಕಾಗಲ್ಲ. ಆ್ಯಕ್ಚುಲಿ ಆ ಲಾಸ್ಟ್ ವಿನ್ನರ್ ಆಗಿರೋದಕ್ಕೆ ಈ ಸತಿ ನಾನು ರನ್ನರ್ ಆಗಿರೋದು. ಸೊ ಅವರು ಏನು ಸಕ್ಸಸ್ಫುಲ್ ಮಾಡ್ಕೊಂಡು ಹೋಗಿದ್ರು 10 ಸೀಸನ್ನ, ಅದು 11 ಸೀಸನ್ ಕ್ಯಾರಿ ಮಾಡಿದೆ. ಸೊ ಇನ್ನೂ ಜನಗಳ ಪ್ರೀತಿ ಜಾಸ್ತಿ ಆಗಿದೆ. And 5 crores is not a easy count. So ಅದು 5 ಕೋಟಿ ಅವನಿಗೆ ಬಂದಿದೆ ಆ್ಯಂಡ್ 2 ಕೋಟಿ ನನಗೆ ಬಂದಿದೆ. ಸೊ ಇದೆಲ್ಲ ಜನ ಪ್ರೀತಿ ತೋರಿಸ್ತಾ ಇರೋದು ಬಿಗ್ ಬಾಸ್ ಮೇಲೆ. ಸೊ ಬಿಗ್ ಬಾಸ್ ಗೆದ್ದಿದೆ ಅಷ್ಟೇ. So over all team ಆಗಿ ಗೆದ್ದಿದ್ದೀವಿ ಆ್ಯಂಡ್ ಅದ್ರಲ್ಲಿ ಪಾರ್ಟ್ ಆಗಿದ್ದೀನಿ. ಸೊ ಸೆಕೆಂಡ್ ಬಂದಿರೋದಕ್ಕೂ ನನಗೆ ತುಂಬಾ ಖುಷಿ ಇದೆ.
Hanumanthu, congratulation and win ಆಗಿದ್ದೀರಾ, ಏನ್ ಹೇಳ್ತೀರಾ ಫೈನಲ್ ಆಗಿ? ನೀವೆಲ್ಲ ಅನ್ಕೊಂಡಿದ್ರ ನೀವು ಇಲ್ಲ ಜನಗಳು ನಂಗೆ ಓಟ್ ಹಾಕ್ತಾರೆ, ಏನೇ ನಾಮಿನೇಟ್ ಮಾಡಿದ್ರು ಏ ಜನಗಳು ನೋಡ್ಕೊಂತಾರೆ ನನ್ನ, ಜನಗಳು ಓಟ್ ಹಾಕ್ತಾರೆ ಅಂತ. ಸೊ ಆ ಒಂದು ಅವಾರ್ಡ್ ಪಡಿಬೇಕು ಅನ್ನೋದು ನಿಮ್ ಕನ್ಸಾಗಿತ್ತು, ಏನ್ ಹೇಳ್ತೀರಾ ಬಿಗ್ ಬಾಸ್ ಟ್ರೋಫಿ ಪಡೆಯೋದು?
ಹಾಂ ಅಕ್ಕ.
ಇವ್ರು ಮೈಕಲ್ಲಿ ಹೇಳ್ಬೇಕು. ಅಲ್ಲ, ಮನೆಯವರು ಓಕೆ ಅಂದಿದಾರಲ್ಲ ಈಗ.
ಅಲ್ಲ, ಅವ್ರ ಅಪ್ಪಂಗೆ ಹೇಳಕ್ ಆಗ್ತಾ ಇರ್ಲಿಲ್ಲ, ಅವನು ಹೇಳಕ್ ಒಂದು ರೀಸನ್ ಬೇಕಾಗಿತ್ತು. ಕ್ಲೀನಾಗಿ ಬಿಗ್ ಬಾಸ್ ಇನ್ನೊಂದು ಹೇಳ್ಕೊಂಡ್ಬಿಟ್ಟ.
ಹಂಗೇನಿಲ್ಲಕ್ಕ, ನಾನು ಗೆಲ್ಬೇಕಂತ ಬಂದಿದ್ದಿಲ್ಲ.
ಹಂಗಂತಾನೆ. ಸರಿ, ನಾ ಆಡೋದೆಲ್ಲ ನೋಡಿದ್ರೆ ಕಪ್ ತಗೋಬೇಕು ಅಂತಾನೆ ಆಡ್ತಾ ಇದೀನಿ ಅಂತಾನೆ.
ಹಂಗೇನಿಲ್ಲಕ್ಕ.
ಮತ್ತ ಹಂಗೇನಿಲ್ಲ ಅಂತಾನೆ.
ಮಾತಾಡಿ ಮಾತಾಡಿ.
ಸರಿ, ದುಡ್ಡು ನೀನ್ ಇಟ್ಕೋ, ಕಪ್ ನಾನು ಎತ್ಕೊಂಡು ಹೋಗ್ತೀನಿ.
ಅಕ್ಕ. ಹಾಂ ಹಾಂ ಅಕ್ಕ, ನಾ ಆಟ ಗೆದ್ದೀನಿ. ಅದು ಕಪ್, ನಾ ಆಟ ಗೆದ್ದು ಕಪ್ ಕೊಟ್ಟವಕ್ಕ. ಹೌದು, ಯಾರು ಅಂದ್ರು ದಡ್ಡ ಅಂದ್ರು ಅಂತೇಳಿ.
ದಡ್ಡ ಅನ್ಕೊಂಡ್ರನ್ನೆಲ್ಲ ಆಚೆ ಕಳಿಸ್ದ.
ಪಂಚಾಯತಿ ದಿನ ಒಂದು ಸುದೀಪ್ ಸರ್ ಒಂದು ಮಾತು ಹೇಳ್ತೀರಾ? ಹನುಮಂತ್ ಈಗ ಆಟ ಆಡ್ತಾವನೆ ಅಂತ, ಬಟ್ ಯಾರಿಗೂ ಗೊತ್ತಿಲ್ಲ ನಾನು ಆಟ ಶುರು ಮಾಡಿ ತುಂಬಾ ದಿನ ಆಯ್ತು ಅಂತ. ಸೊ ಯಾವ ಮೈಂಡ್ ಸೆಟ್ ಅಲ್ಲಿ ಒಳಗಡೆ ಹೋಗಿದ್ರಿ ನೀವು?
ಹಾಂ.
ಅದಾಡ ನಾನು ಬಿಗ್ ಬಾಸ್ ದೇವರಾಣಿಗೆ ನೋಡ್ತಿದ್ದಿಲ್ಲ, ಕೇಳ್ತಿದ್ದೆ. ಅಂದ್ರೆ ನಾನು ಬೇರೆ ನಮ್ಮ ಜೀ ಕನ್ನಡದಾಗ ಇದ್ನಲ್ಲ, ಅದು ತವ್ರ ಮನೆ ಇದ್ದಂಗೆ ಇತ್ತ. ಇದು ಗಂಡನ ಮನೆಗೆ ಬಂದೀನಿ, ಕಲರ್ಸ್ ಕನ್ನಡ ಅನ್ನೋ ದಿವ್ಸಕ್ಕೆ ನಾನು ಅದನ್ನೇ ಭಾಳ ನೋಡ್ತಿದ್ವಿ. ಇದೇನೋ ನಮ್ಮ ದೋಸ್ತರೆಲ್ಲ ನೋಡ್ತಿದ್ರು, ಬಿಗ್ ಬಾಸ್ ಅಣ್ಣ ಹೋಗಿ ಒಂದ್ಸಲ, ಏನಾರ ಆಗಲಿ, ಅವ್ನ ಹೆಸರಾರ ಆಗಲಿ ಏನಾರ ಆಗಲಿ, ಒಟ್ಟ ಒಂದ್ಸಲ ಸುದೀಪ್ ಸರ್ ಇರೋ ಮಟ್ಟ ಹೋಗು ಹೋಗಂತಂದ್ರೆ ಅದಕ್ಕೆ ಬಂದೆ ಅಣ್ಣ. ಅದು ಹೋದೆ ನಾನು. ನಾ ಏನು ತಲೆಯಾಗ ಹಂಗೆ ಇರ್ಬೇಕು ಹಿಂಗೆ ಇರ್ಬೇಕು ಅನ್ಕೊಂಡಿದ್ದಿಲ್ಲ. ನಾ ನೋಡ್ಕೊಂಡು ಹೋಗಿದ್ರೆ ಹಂಗೆ ಇರ್ಬೇಕು ಹಿಂಗೆ ಇರ್ಬೇಕು ಅನ್ಕೊಂತ ಮೊದಲ ತಲೆಯಾಗ ವಿಚಾರ ಮಾಡ್ಕೊಂತ ಹೋಗ್ತಿದ್ದೆ. ನಾ ಹಂಗೆ ಹೋಗ್ಲಿಲ್ಲ, ಏನೋ ಏಕೋಭಾವಲಿಂದ ಹೋದೆ. ನನಗೆ ಏನು ತಿಳಿತೈತೆ ಅದನ್ನು ಆಡ್ದೆ ಅಣ್ಣ. ಎಲ್ಲ ಚಲೋ ಆಗೈತಿ. ಎಲ್ಲ ನಿಮ್ಮ ಪ್ರೀತಿ ಆಶೀರ್ವಾದದಿಂದ ಈ ಕಪ್ಪು ಗೆದ್ದೀನಿ ರೀ.
ಎರಡು ಸಲ ನಿಮ್ಗೆ ಆಫರ್ ಕರೆದಿದ್ದಂತೆ, ಇದಕ್ಕೆ ಮುಂಚೆ ಎರಡು ಸಲ ನಿಮ್ಗೆ ಆಫರ್
ಹನುಮಂತು, ಓಕೆ.
ಕರೆದಿದ್ರಿ, ನಾನು
ಹೋಗಿರ್ಲಿಲ್ಲ. ಈ ಸಲ ಯಾಕೆ ಹೋದ್ರಿ?
ಈ ಸಲ ಅದ ಸುದೀಪ್ ಸರು ಲಾಸ್ಟ್ ಈ ವರ್ಷ ಬಿಗ್ ಬಾಸ್ ನಡ್ಸೋದಂತ, ಮುಂದಿನ ವರ್ಷ ನಡ್ಸಲ್ಲಂತ ಅವ್ರು ಅದ್ರಾಗ ಬರ್ಕೊಂಡಾರ ಅಂತೇಳಿ ಅದ ಅಂದ್ರಣ. ಹಂಗಾಗಿ ನಾನು ಬಂದಂಗೆ ಈ ಸುದೀಪ್ ಸರ್ ಇರೋ ಮಟ್ಟ ಇದ್ದಾಗ ಈ ಶೋ ಹೋಗಿ ಬರೋಣ ಅನ್ನೋದು ಆಸೆ ಇತ್ತು, ಅದಕ್ಕೆ ಬಂದಿದ್ದೆ.
ಹನುಮಂತು, ಈಗ ಗೆದ್ದಾಯ್ತಲ್ವಾ, ಯಾವ ಸ್ಟ್ರೆಂತ್ ನಿಮ್ಮನ್ನ ಗೆಲ್ಲಿಸ್ತು ಅಂತ ಅನಿಸ್ತು? ಅಂದ್ರೆ ಶಕ್ತಿ, ಯಾವ ಎನರ್ಜಿ?
ನಾನು ಬಿಗ್ ಬಾಸ್ ಮುಂದೆ ಊಟ ಗೆಲ್ಸೈತ್ರಿ ಇದು ಅನ್ನ.
ಸರಿ, ಈಗ 5.5 ಕೋಟಿ ಜನರು ನಿಮ್ಗೆ ವೋಟ್ ಮಾಡಿದ್ರು ಅಲ್ಲ, ಆಲ್ಮೋಸ್ಟ್ 5.5 ಕೋಟಿ. ಅವರು ಏನನ್ನ ನೋಡಿ, ಯಾವ ಮಾನದಂಡ ನೋಡಿ ನಾನು ವೋಟ್ ಹಾಕಿರ್ಬೋದು ಅಂತ ಅನಿಸ್ತು ನಿಮಗೆ?
ಅಂದ್ರೆ ನಾ ಆಡಿರೋ ಆಟ ನೋಡಿ ಹಾಕಿ ಗೆಲ್ಸ್ಯಾರಕ್ಕ.
ಆಟ ಅಲ್ಲಿ ಟಾಸ್ಕಾ?
ಹಾಂ, ಟಾಸ್ಕ್.
ಹಾಂ, ವ್ಯಕ್ತಿತ್ವ.
Hanumanthu ಅವರೇ, ಸುದೀಪ್.
ಆಮೇಲೆ ಒಂದು 50 ಲಕ್ಷ ಗೆದ್ದಿದ್ದೀರಲ್ವ ಅಮೌಂಟು, ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಪ್ಲಾನ್?
50 ಪ್ಲಸ್ ಬೇರೆ ಬೇರೆದೆಲ್ಲ ಬಂದಿದೆ ಅಲ್ವಾ?
ಹಾಂ.
ಅದೆಲ್ಲ ಬಂದಿರೋ ಅಮೌಂಟ್ನ ಏನ್ ಮಾಡ್ಬೇಕು ಅನ್ಕೊಂಡ್ರೆ ಮದ್ವೆ ಆಗ್ತೀರಾ? ಮದ್ವೆಗೆ ಆಗ್ತೀರಾ?
ಒಂದು
ಮನೆ ಕಟ್ಟಿಸ್ತೀನಕ್ಕ, ಮದುವೆ ಹಾಕಿನಿ.
ಓಕೆ.
ಅಲ್ಲ, ಅದು ಮನೆ ಕಟ್ಸಿದೈತಿ, ಅದು ತಗಡೈತಿ, ಅದನ್ನು ತೆಗೆದು ಸುಲಭ. ಹಾಂ
ಹನುಮಂತು ಅವರೇ, ಸುದೀಪ್ ಅವರು ನಿಮ್ಮ ಕೈ ಎತ್ತಿದ್ರಲ್ವಾ, ಅವಾಗ ಹೇಗಿತ್ತು ನಿಮ್ಮ ರಿಯಾಕ್ಷನ್?
ಹಾಂ, ಬಂದು ಬಂದು ಹೋಗಿತ್ತಕ್ಕ.
ಅದು ಅಲ್ಲೇ ಹೇಳಿದ್ರಿ, ಇಲ್ಲೇ ಬೇರೆ ಏನಾದ್ರು
ಹಾಂ, ಮತ್ತು ಅಲ್ಲಿ ಹೇಳಿದ್ದು ಇಲ್ಲಿ ಹೇಳಾಕತ್ತೀನಕ್ಕ.
ಅಲ್ಲ, ನಿಮ್ ಫೇಸ್ ಎಲ್ಲ ತುಂಬಾ ನಾರ್ಮಲ್ ಆಗಿ ಕಾಣಿಸ್ತಾ ಇತ್ತು, ಬಟ್ ಅವರೆಲ್ಲ ಟೆನ್ಷನ್ ಆಗಿದ್ರು, ಬೇರೆ ಬೇರೆ ಎಲ್ಲ ಯೋಚನೆ ಇದ್ರು, ಬಟ್ ನೀವು ನಾರ್ಮಲ್ ಆಗಿ
ಚೇಂಜ್.
ಹಾಂ
ನಿಂತಿದ್ರ ಕಾಣಿಸ್ತಾ ಇತ್ತು, ತಲೆ
ನಾನ್ ಟೆನ್ಷನ್ ಇದ್ದಂಗೆ ಕಾಣಿಸ್ತಾ
ಹಾಂ, ಅದಕ್ಕೆ ಇದನ್ನ
ಬಗ್ಸ್ಕೊಂಡು.
ಅಷ್ಟು ಮಾಡ್ಲಿಲ್ಲ ಅಂದ್ರೆ ನೀವು ನೋಡಲ್ಲ.
ಬರೋದು ಬಂದ್ಬಿಟ್ಟಿನಿ, ಏನಾರಾಗಲಿ ಅನ್ನೋದು ತಲೆಗೆ ಇಟ್ಕೊಂಡು ನಿಂತಿದ್ದೆ ಅಕ್ಕ. ಅದ ಹೇಳಿದ್ನಲ್ಲ ನಿನ್ನೆ ಹಾಡು ಹೇಳಿದ್ದೆ, ಬರುವಾಗ ಬಂದಿ ಖಾಲಿ, ಹೋಗುವಾಗ ಖಾಲಿ, ಇರೋ ಮಠ ಜಾಲಿ ಜಾಲಿ, ಇರಬೇಕು ಹುಚ್ಚು ಪ್ಯಾಲಿ, ಏನೈತ್ರಿ ಜೀವನದಾಗ ಏನಿಲ್ರಿ ಜೀವನದಾಗ, ಹೋಗೋದೈತಿ ಕೇಳ್ರಿ ಮಣ್ಣಾಗ, ಹೋಗೋದೈತಿ ಕೇಳ್ರಿ ಮಣ್ಣಾಗ.
ಇದೇ ಸ್ಟ್ರಾಟಜಿನ ಬಿಗ್ ಬಾಸ್ ಮನೇಲಿ ಯೂಸ್ ಮಾಡಿದ್ರೆ ನೀವು?
ಹೌದಣ್ಣ.
ಅಲ್ಲ, ನೀವ್ ಎಲ್ಲಿ ಖಾಲಿ ಹೋಗ್ತಾ ಇದ್ದೀರಾ? 65 ಲಕ್ಷ ತಗೊಂಡು ಹೋಗ್ತಾ ಇದ್ದೀರಲ್ವಾ?
ಅಕ್ಕ.
ಅಲ್ಲ, ಅವ್ನು ಹೇಳಿದ್ದು ಬೇರೆಯವ್ರಿಗೆ, ಅವ್ನು ಹೇಳಿದ್ದು ಬೇರೆಯವ್ರಿಗೆ. ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ನಾನು ತಗೊಂಡೋಗ್ತೀನಿ ಅಂತ ಅವ್ನು ಬೇರೆಯವ್ರಿಗೆ ಹೇಳ್ತಿದ್ದ, ಅರ್ಥ ಮಾಡ್ಕೊಂಡಿಲ್ಲ ಅವ್ರು ಯಾರನ್ನು.
ನಿಮ್ಮ ಅತ್ತೆ ಮಾವರ ಹತ್ರ ಮಾತಾಡಿದ್ರಾ?
ಅದೇ
ಒಪ್ಪಿದಾರಾ? ಹುಡುಗಿ ಹತ್ರ
ಅತ್ತೆ ಜೊತೆ
ಹೋಗ್ಲಿ, ಹುಡುಗಿ ಹತ್ರ ಮಾತಾಡಿದ್ರ?
ಮಾತಾಡಿದ್ರಾ? ಫೋನಲ್ಲಿ ಮಾತಾಡಿದ್ರ?
ಏನ್ ಹೇಳಿದ್ರು?
ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದ ತಕ್ಷಣ ಮಾತಾಡಿದ್ರ?
ಅಕ್ಕ ಮಾತಾಡಿದೆ.
ಓಕೆ, ಒಪ್ಕೊಂಡ್ರ
ಏನ್ ಹೇಳಿ?
ಏನ್ ಹೇಳ?
ಅವ್ರ ಮನೇಲೆಲ್ಲ?
ಖುಷಿಯಾಗಿ ಅಕ್ಕ.
ಅಲ್ಲಲ್ಲ, ಹುಡುಗಿ ಮನೆಯವ್ರು ಒಪ್ಕೊಂಡ್ರಾ ನಿಮ್ಮ?
ನೀನು ಮಾತಾಡಿಲ್ಲ, ಮಾತಾಡ.
ಮಾತಾಡಿಲ್ಲ, ಹುಡುಗಿ ಹತ್ರ ಮಾತಾಡಿದ್ರ?
ಸುದೀಪ್ ಅಣ್ಣನೇ ಒಪ್ಕೊಂಡಾಯ್ತು, ಇನ್ನು ಅವ್ರ ಮನೇಲಿ ಒಪ್ಕೊಳಲ್ವಾ ನೀವು ಒಳ್ಳೆ.
ಹಾಂ ಅಕ್ಕ, ಮಾತಾಡ.
ಏನ್ ಹೇಳಿದ್ರಿ
Hanumanthu.
ನಾನು 3 ತಿಂಗಳಲ್ಲಿ ಬಿಗ್ ಬಾಸ್ ಮನ್ಯಾಗಿದ್ದೆ ಅಣ್ಣ, ಸಿಟಿಯಾಗ ಇದ್ದಿದ್ದಿಲ್ಲ. ಆದ್ರೆ ಹಳ್ಳಿನ ಚಲೋ ಅಣ್ಣ, ಆದ್ರೆ ಸಿಟಿನೂ ಬಂದು ಅದೀನಿ. ಎರಡು ಒಂದು ಲೆಕ್ಕಕ್ಕೆ ಚಲೋ. ಆದ್ರೆ
ಸುದೀಪ್ ಸರ್ ಬಟ್ಟೆ ಏನೇನ್ ಬೇಕು ಎಲ್ಲ ಕೊಟ್ಟಿದ್ರು ನಿಮ್ಗೆ. ಆ ಮೆಮೊರಿ ಹೇಗಿತ್ತು? ಹೇಗ್ ಅನ್ಸ್ತು? ಯಾಕಂದ್ರೆ ಕಂಪ್ಲೀಟ್ ನಿಮ್ಗೆ ಏನ್ ಬೇಕು ಅಷ್ಟನ್ನು ಕೂಡ ಬ್ರಾಂಡೆಡ್ ಐಟಮ್ ಕಳಿಸಿದ್ರು. ಆ ಕ್ಷಣ ಯಾವ ರೀತಿ ಎಂಜಾಯ್ ಮಾಡಿದ್ರಿ ನೀವು ಅಂತ?
ಅದನ್ನು ಸುದೀಪ್ ಸರ್ ಡ್ರೆಸ್ ಕೊಟ್ಟಿದ್ದು ಮರಿಲಾರ್ದ ಕ್ಷಣ ಅಕ್ಕ. ಯಾಕಂದ್ರೆ ನಾನು ಅನ್ಕೊಂಡಿದ್ದಿಲ್ಲ ಸರ್ ಎಲ್ಲ ಡ್ರೆಸ್ ಕೊಡ್ತಾರಂತೇಳಿ. ಸರ್ ಕೊಡಿಸ್ತೀನಿ ಅಂದ ದಿನಾಗ ಭಾಳ ಖುಷಿಯಾಗಿನಕ್ಕ. ಅದು ಸುದೀಪ್ ಸರ್ ಕೊಡಿಸಿದ್ರು, ಹಾಕೊಂಡೆ ಖುಷಿ ಆಯ್ತು.
ಯಾಕೆ?